ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮ್ಯಾಮ್ TET ಸಿಲೆಬಸ್ನ ನ್ಯೂ ಇರೋದ ಅಪ್ಡೇಟ್ ಮಾಡಿ ಅಂತ. ಸೊ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನೀವು ಮತ್ತೆ ಬಂದು ನಮ್ಮ ಚಾನಲ್ನ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ಓಕೆನಾ? TET online ಕ್ಲಾಸಿಗೂ ಕೂಡ ಬೇಕಾದರೆ ನೀವು ಜಾಯ್ನ್ ಆಗ್ಬೋದು. ನಿಮಗೆ ಏನು ಎತ್ತ ಅಂತ ಹೇಳಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಓಕೆನಾ? ಇವಾಗ ನೋಡ್ತಾ ಹೋಗೋಣ. TET online ಕ್ಲಾಸ್ಗೆ 1200 ಇರುತ್ತೆ. ಓಕೆ, ನೀವು ಆರಾಮಾಗಿ ಜಾಯ್ನ್ ಆಗ್ಬೋದು. 1200ಗೆ ಏನೂ ಬರಲ್ಲ ಈಗಿನ ಕಾಲದಲ್ಲಿ, ಓಕೆನಾ? ಮತ್ತು ಸೋಷಿಯಲ್ ಮತ್ತು ಸೈನ್ಸ್ ಎರಡೂ ಮಾಡ್ತೀರಾ ಅಂತ ಹೇಳ್ತಿದ್ರೆ, ಹೌದು, ಸೋಷಿಯಲ್ ಮತ್ತು ಸೈನ್ಸ್ ಎರಡೂ ಅವೈಲೇಬಲ್ ಇರುತ್ತೆ. ಮೇಡಮ್, ಎಲ್ಲ ನೀವೇ ಮಾಡ್ತೀರಾ ಅಂತ ಕೇಳ್ಬೋದು. No no, okay. Subject ಎಕ್ಸ್ಪರ್ಟ್ಸನ್ನು social and science ಮತ್ತು ಮ್ಯಾಥ್ಸಿಗೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಅವ್ರು ಮಾತ್ರ ಮಾಡೋದು, ಓಕೆನಾ? ಯಾರು ಬೇಕಾದರು ಮಾಡೋಕ್ಕೆ ಬರೋದಿಲ್ಲ. ಆದರೆ ಇನ್ನು ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿಯನ್ನು ಮೂರು ಕ್ಲಾಸು ಮತ್ತು ಪ್ಲಸ್ ಸೋಷಿಯಲು ಮತ್ತು ಸೈನ್ಸು ಇವು ಕೂಡ ಇಷ್ಟು ಕ್ಲಾಸ್ ಅವೈಲೇಬಲ್ ಇರುತ್ತೆ. ಪೇಪರ್ 1 ಮತ್ತು ಪೇಪರ್ 2 ಎರಡಕ್ಕೂ ಕೂಡ ಅವೈಲೇಬಲ್ ಇರುತ್ತೆ. ನೀವು ಆರಾಮಾಗಿ ಜಾಯ್ನ್ ಆಗ್ಬೋದು, ಯಾವುದೇ ರೀತಿಯ ಡೌಟ್ ಬೇಡ. 100% ಪಾಸ್ ಆಗ್ತೀರಾ. ಓಕೆ, ನಿಮ್ಮ ಎಫರ್ಟು ಕೂಡ ಮುಖ್ಯ. ನಾವು ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ಪ್ರತಿದಿನ ನೋಟ್ಸು, ಕ್ಲಾಸಲ್ಲಿ ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡ್ತೀವಿ, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಬಟ್ ನೀವು ಕೂಡ ಎಫರ್ಟ್ ಹಾಕಲೇಬೇಕು. ಎರಡು ಕಡೆಯಿಂದ ಎಫರ್ಟ್ ಹಾಕಿದಾಗ ಮಾತ್ರ ರಿಸಲ್ಟನ್ನು ನಾವು ನೋಡೋಕ್ಕೆ ಸಾಧ್ಯ. ಇರೋ ವಿಚಾರ ಹೇಳಬೇಕು. ಸೊ ಹಂಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಜಾಯ್ನ್ ಆಗಿ. ಜಾಯ್ನ್ ಎಷ್ಟು ಬೇಗ ಆಗ್ತೀರೋ ಅಷ್ಟು ಬೇಗ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನೆಕ್ಸ್ಟು ನಿಮಗೆ ಟೆನ್ಷನ್ ಇರಲ್ಲ. ಅದು ನೋಟಿಫಿಕೇಷನ್ ಆದ ತಕ್ಷಣ ನೀವು ಓದಿರೋ ಅನ್ನೋ ಒಂದು ಆತ್ಮವಿಶ್ವಾಸ ಇದ್ದರೆ ಆರಾಮಾಗಿ TET exam ಬರೆಯೋಕ್ಕೂ ಕೂಡ ಆತ್ಮವಿಶ್ವಾಸ ಇರುತ್ತೆ, ಯಾವುದೇ ರೀತಿಯ ಟೆನ್ಷನ್ ಇರಲ್ಲ. ಹಾಗಾಗಿ ಆದಷ್ಟು ಬೇಗ ಜಾಯ್ನ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ಇವಾಗ ಸಿಲೆಬಸ್ ಏನೇನಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇನ್ನು ಪೇಪರ್ 1 ಮತ್ತು ಪೇಪರ್ 2 ಎರಡೂ ಮಿಕ್ಸ್ ಮಾಡಿ ಕೊಟ್ಬಿಟ್ಟಿರ್ತಾರೆ ಈ ಸಲ, ಓಕೆನಾ? ಕನ್ನಡ ಸಾಹಿತ್ಯ ಮತ್ತು ಸಾಹಿತ್ಯ ಮತ್ತು ವ್ಯಾಕರಣ, ಕನ್ನಡ ಭಾಷೆಯ ಉಗಮ ಮತ್ತು ಬೆಳವಣಿಗೆಯ ಹಂತಗಳು. ಓಕೆ, ಕನ್ನಡ ಮೆಥಡಾಲಜಿ ಏನಿದೆಯೋ ಅದನ್ನು ನೀಟಾಗಿ ಓದ್ಕೋಬೇಕು. ಕನ್ನಡ ಸಾಹಿತ್ಯ ಚರಿತ್ರೆ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ಕನ್ನಡದ ವರ್ಣಮಾಲೆ, ಇದು ಇಂಪಾರ್ಟೆಂಟ್ ನೋಡಿ. ವ್ಯಾಕರಣದಲ್ಲಿ ನೀವು ವರ್ಣಮಾಲೆ, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ಕೃದಂತ, ತದ್ಧಿತಾಂತ, ಅವ್ಯಯ, ದ್ವಿರುಕ್ತಿ, ಜೋಡುನುಡಿ, ಪಡೆನುಡಿ, ನುಡಿಗಟ್ಟು, ಪದದ ಅರ್ಥ, ಲೇಖನ ಚಿಹ್ನೆಗಳು, ವಾಕ್ಯ ಮತ್ತು ವಾಕ್ಯ ಪ್ರಕಾರಗಳು, ಪತ್ರಲೇಖನ, ಲಿಂಗ, ವಚನ, ವಿಭಕ್ತಿ, ವಿಭಕ್ತಿ ಪ್ರತ್ಯಯಗಳು, ಸಮಾನಾರ್ಥಕ ಮತ್ತು ನಾನಾರ್ಥಕ ವಿರುದ್ಧ ಪದಗಳು, ತತ್ಸಮ ತದ್ಭವ ಮತ್ತು ಅಲಂಕಾರ, ಛಂದಸ್ಸು, ಓಕೆನಾ? ಇದಿಷ್ಟು ಕನ್ನಡಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಗ್ರಾಮರ್.
ಇನ್ನು ಮೆಥಡಾಲಜಿ ಇಷ್ಟಕ್ಕೊಂದು ಕೊಟ್ಟಿರ್ತಾರೆ ಅಷ್ಟೇ ಸಿಲೆಬಸ್ಸಲ್ಲಿ. ಬಟ್ ನೀವು ಕ್ವಶನ್ ಪೇಪರ್ನ ಅಬ್ಸರ್ವ್ ಮಾಡಿದರೆ, ಸೊ ಯಾವುದ್ಯಾವುದಕ್ಕೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳಿ ಅಬ್ಸರ್ವ್ ಮಾಡಬೇಕಂದ್ರೆ ಕ್ವಶನ್ ಪೇಪರ್ನ ಅಬ್ಸರ್ವ್ ಮಾಡಬೇಕು. ಆವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಫಸ್ಟ್ ಏನು ಮಾಡಬೇಕು ಅಂದರೆ ಕ್ವಶನ್ ಪೇಪರ್ನ ನೀವು ಅಬ್ಸರ್ವ್ ಮಾಡೋದನ್ನು ಕಲ್ತ್ಕೊಳ್ಳಿ. ಯಾವ ರೀತಿ ಕೊಟ್ಟಿದ್ದಾರೆ, ಏನು ಎತ್ತ, ಯಾವ ಟಾಪಿಕ್ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಎಷ್ಟೇ ಸಲ ಬರೆದ್ರೂ ಕೂಡ TET pass ಆಗಿಲ್ಲ ಅಂದರೂ ನೀವು ಜಾಯ್ನ್ ಆಗಿ 100ಕ್ಕೆ 200% ಜಾಯ್ನ್ ಆಗ್ತಾರೆ. ಯಾವ ರೀತಿ ಓದಬೇಕು, ಯಾವ ಬುಕ್ಕನ್ನ ರೆಫರ್ ಮಾಡಬೇಕು, ಸೊ ಯಾವೆಲ್ಲ ನೋಟ್ಸು ಕೂಡ ಅವೈಲೇಬಲ್ ಇರುತ್ತೆ ಎಲ್ಲ ಸಬ್ಜೆಕ್ಟಿಗೂ ಕೂಡ. ಇನ್ನು ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಅವೈಲೇಬಲ್ ಇರುತ್ತಾ ಅಂತ ಕೇಳ್ತಿದ್ರೆ, ಹೌದು, TETಗೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸು ಕೂಡ ಅವೈಲೇಬಲ್ ಇರುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಒಬ್ಬರು ಎಕ್ಸ್ಪರ್ಟ್ ಫ್ಯಾಕಲ್ಟಿ ಇದ್ದಾರೆ, ಓಕೆನಾ. ಅವ್ರು ಮ್ಯಾಥ್ಸ್ ಸೈನ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಓಕೆ, ಇನ್ನು ಸೋಷಿಯಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಸೈಕಾಲಜಿ, ಕನ್ನಡ, ಇಂಗ್ಲೀಷು ಎಲ್ಲವೂ ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ನೀವು ಒಂದು ಸರಿ ಜಾಯ್ನ್ ಆಗಿ, ತುಂಬ ಸಲ ಜಾಯ್ನ್ ಎಕ್ಸಾಮ್ ತೊಗೊಂಡು ಫೇಲ್ ಆಗಿರೋರು ಕೂಡ ನೀವು ಆರಾಮಾಗಿ ಪಾಸ್ ಆಗ್ಬೋದು. 100% ಆಶ್ವಾಸನೆಯನ್ನು ನಾವು ಕೊಡ್ತಾ ಇದ್ದೀವಿ. ಓಕೆ, ನೀವು ಕೂಡ ನಂಬಿ ಜಾಯ್ನ್ ಆಗಿ. ಇನ್ನು ನೆಕ್ಸ್ಟು ಕನ್ನಡ ಬೋಧನಾಶಾಸ್ತ್ರಕ್ಕೆ ಬಂದರೆ ಬೋಧನಾ ಮೌಲ್ಯ ಮತ್ತು ಉದ್ದೇಶಗಳು. ನೀವು ಯಾವುದಾದ್ರೂ ಸ್ಕೂಲಲ್ಲಿ ಟೀಚ್ ಮಾಡ್ತಿದ್ದೀರಾ ಅನ್ನೋದಾದರೆ ನಿಮಗೆ ಇದು ಆರಾಮಾಗಿ ಹೋಗಿ ಅಟೆಂಡ್ ಮಾಡ್ಬೋದು. ಭಾಷೆ ಎಲ್ಲದನ್ನು ಕೂಡ ಓದೋದ್ರಿಂದನೇ ತಿಳ್ಕೊಳಕ್ಕಾಗಲ್ಲ, ಕೆಲವೊಂದು ಸತಿ ನಿಮ್ಮ ಎಕ್ಸ್ಪೀರಿಯೆನ್ಸು ಕೂಡ ಮುಖ್ಯ ಆಗಿರುತ್ತೆ. ಭಾಷೆ ಮತ್ತು ವಿವಿಧ ಸಾಹಿತ್ಯ ಪ್ರಕಾರಗಳ ಬೋಧನಾ ತಂತ್ರಗಳು, ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆಯ ಯೋಜನೆಗಳು, ಭಾಷಾ ಕೌಶಲ್ಯಗಳ ಬೋಧನೆ, ಇನ್ನು ಬೋಧನಾ ಸಂಪನ್ಮೂಲಗಳು ಅಂದರೆ ಟೀಚಿಂಗ್ ಏಡ್ಸ್ ಏನಿರ್ತವೋ ಅವು. ಓಕೆ, ಇನ್ನು ಭಾಷಾ ಕಲಿಕೆಯ ಮೌಲ್ಯಮಾಪನ, ಕನ್ನಡ ಭಾಷಾ ಬೋಧಕ, ಸಾಮಾನ್ಯ ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳು, ಮಾತೃಭಾಷಾ ಬೋಧನಾ ಪದ್ಧತಿ, ಕ್ರಿಯಾ ಸಂಶೋಧನೆ, ಇದಿಷ್ಟು ಕೂಡ ಕನ್ನಡಕ್ಕೆ ಸಂಬಂಧಪಟ್ಟಿರತಕ್ಕಂಥದ್ದು. ಇನ್ನು ಇಂಗ್ಲೀಷ್ ನೋಡ್ತಾ ಹೋಗೋಣ. ಇಲ್ಲಿ ಅಂದರೆ ಕೆಲವೊಂದು ಗ್ರಂಥಗಳ ಹೆಸರನ್ನು ಮತ್ತು ಕವಿ ಮತ್ತು ಲೇಖಕರನ್ನು ಕೊಟ್ಟಿದ್ದಾರೆ. ಅಂದರೆ ನೀವು ಯಾವುದೆಲ್ಲ ಕೆಲವೊಂದು ಬುಕ್ಕನ್ನ ರೆಫರ್ ಮಾಡ್ಬೋದು ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆನಾ. ಸೊ ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ನೀವು. ನೆಕ್ಸ್ಟ್ ಇವಾಗ ನೋಡ್ತಾ ಹೋಗೋಣ. ಇಂಗ್ಲೀಷ್ಗೆ ಬರೋದಾದರೆ language English, English comprehension, reading unseen passage, ಒಂದು ಪ್ಯಾಸೇಜ್ ಇರುತ್ತೆ, ಓಕೆನಾ. Based on the unseen passage, ಒಂದು ಪ್ಯಾಸೇಜು ಮತ್ತು ಪೊಯಮು ಕೊಟ್ಟಿರ್ತಾರೆ, ಪ್ರೋಸು ಮತ್ತು ಪೊಯೆಟ್ರಿ ಎರಡೂ ಕೂಡ ಕೊಟ್ಟಿರ್ತಾರೆ. Pedagogy, language development and learning acquisition, principle of language teaching, role of listening, speaking, function of language and how to children use it tool, critical perspective on the role of grammar in learning language for communicating ideas verbally and in written form, challenges of teaching language in diverse classroom and language skills, teaching learning material, textbook, multimedia Materials, multilingual resource and class room remedial teaching. ಓಕೆನಾ? ಇದು ಪೇಪರ್ ಒನ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪೇಪರ್ ಒನ್ನು ಪೇಪರ್ ಟೂ ಅಲ್ಲಿ ಜಾಸ್ತಿ ಏನು ಡಿಫ್ರೆನ್ಸ್ ಇರಲ್ಲ, ಎರಡೂ ಕೂಡ ಸೇಮೇ ಇರುತ್ತೆ ಇಂಗ್ಲೀಷ್ ಪೆಡಗಾಗಿ. ಓಕೆನಾ? ಜಾಸ್ತಿ ಏನು ಡಿಫ್ರೆನ್ಸನ್ನು ನೀವು ನೋಡಲ್ಲ. ಇನ್ನು ನೆಕ್ಸ್ಟ್ ಬಂದುಬಿಟ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಬುಕ್ಕುಗಳನ್ನ ಅವರೇ ಸಜೆಸ್ಟ್ ಮಾಡಿದ್ದಾರೆ. ನೀವು ಅಂದರೆ ಇದು ಏನಕ್ಕೆ ಸಜೆಸ್ಟ್ ಮಾಡಿರ್ತಾರೆ ಅಂದರೆ, ನಿಮಗೆ ಏನಾದರೂ ಆ ಕ್ವಶನ್ ಬಂದು ಇದು ಇಲ್ಲಿ ಅವರು ಸಜೆಸ್ಟ್ ಮಾಡಿರ್ತಕ್ಕಂಥ ಬುಕ್ಕಲ್ಲಿ ಯಾವುದಾದ್ರೂ ಒಂದು ಬುಕ್ಕಲ್ಲಿ ನಿಮಗೆ ಪ್ರೂಫ್ ಇದ್ದರೆ, ಅವರೇನಾದರೂ ತಪ್ಪು ಕೊಟ್ಟಿದ್ದರೆ ನೀವು ಅದನ್ನು ಹಾಕ್ಬೋದು ಅಂತ ಹೇಳಿ ಸಜೆಸ್ಟ್ ಮಾಡಿರ್ತಾರೆ. ಬಟ್ ಇವ್ಯಾವ ಬುಕ್ಕು ಸಿಗಲ್ಲ ನಮ್ಮ ಪ್ರಕಾರ. ಓಕೆನಾ? ಇವೆಲ್ಲ ಏನು ಸಜೆಸ್ಟ್ ಮಾಡಿರ್ತಾರೋ ಅದು ಯಾವುದೂ ಬುಕ್ ಇರಲ್ಲ ರೀ. ಇನ್ನು ಹಿಂದಿ ಅಂತೂ ನಮ್ಗೆ ಗೊತ್ತಿಲ್ಲ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ಸೋಷಿಯಲ್ ಮತ್ತು ಸೈನ್ಸನ್ನು ನಾವು ನೋಡ್ತಾ ಹೋಗೋಣ. ಸೋಷಿಯಲ್ ನೋಡ್ಬೋದು. ಇವಾಗೆಲ್ಲ ಅಂದರೆ ವಾಕ್ಯಗಳನ್ನ ಕೊಟ್ಟು ಸೊ ಈ ರೀತಿ ಕೊಡ್ತಾ ಇದ್ದಾರೆ. ನೋಡೋ ಕ್ವಶನ್ ಪೇಪರ್ ಈಸಿ ಅನಿಸಿದ್ರು ಕೂಡ ತುಂಬ ಟಫ್ ಅನ್ನಿಸ್ತಾ ಇದೆ. ನೋಡ್ಬೋದು, ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಆಧಾರಗಳು: ಭರತವರ್ಷ, ಪ್ರಾಚೀನ ನಾಗರಿಕತೆ, ಸನಾತನ ಧರ್ಮ, ಜೈನ ಮತ್ತು ಬೌದ್ಧ ಧರ್ಮ, ವಿದೇಶಿಯರ ದಾಳಿ, ಭಾರತ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆಯ ರಾಜ್ಯ, ಮೌರ್ಯರು ಮತ್ತು ಕುಶಾನರು, ಗುಪ್ತರು ಮತ್ತು ವರ್ಧನರು, ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶ, ಉತ್ತರ ಭಾರತದ ಕೆಲವು ರಾಜವಂಶಗಳು, ಅರಬ್ಬರು, ಟರ್ಕರು ಮತ್ತು ಸೊ ನೆಕ್ಸ್ಟು ಭಾರತದ ಮತ ಪ್ರವರ್ತಕರು, ವಿಜಯನಗರ ಸಾಮ್ರಾಜ್ಯ. ಓಕೆ, ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ, ನೀವು ಸ್ಕ್ರೀನ್ಶಾಟನ್ನು ತೆಗೆದು ಇಟ್ಕೊಳ್ಳಿ. ಓಕೆನಾ? ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ರೆ ಅಥವಾ ನಾನು ಲಿಂಕ್ ಹಾಕಿರ್ತೀನಿ, ವಾಟ್ಸಪ್ ಗ್ರೂಪಲ್ಲಿ ಲಿಂಕ್ ಹಾಕಿರ್ತೀನಿ. ಆ ಲಿಂಕಲ್ಲಿ ಹೋಗಿ ನೀವು ಇದು ಮಾಡೋದ್ರಿಂದ ಇದನ್ನು ಡೌನ್ಲೋಡ್ ಕೂಡ ಮಾಡ್ಕೋಬೋದು.
Pak Ulo.
ಇಲ್ಲಾಂದರೆ ಸ್ಕ್ರೀನ್ಶಾಟನ್ನು ಕೂಡ ತೆಗೆದು ಇಟ್ಕೊಳ್ಳಿ. ಸಮಾಜಶಾಸ್ತ್ರದ ಕ್ವಶನ್ಸ್ ಅಂತೂ ಇವಾಗಂತೂ ತುಂಬ ಕೇಳ್ತಾ ಇದ್ದಾರೆ, ಅದನ್ನು ಕೂಡ ನೀವು ನೀಟಾಗಿ ಓದ್ಕೋಬೇಕು. ಇನ್ನು ರಾಜ್ಯಶಾಸ್ತ್ರ ಅದು ಕೂಡ ಕ್ವಶನ್ಸ್ ಅರೈಸ್ ಆಗ್ತಾನೇ ಇದೆ. ಇನ್ನು ಭೂಗೋಳಶಾಸ್ತ್ರನೂ ಕೂಡ ಅರೈಸ್ ಆಗ್ತಾನೇ ಇರುತ್ತೆ. ಓಕೆ, ನೀವು ನೀಟಾಗೆ ಓದ್ಕೊಳ್ಳಿ. ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ, ಈ ಸೋಷಿಯಾಲಜಿ ನೀವು ಕವರ್ ಮಾಡಿದರೆ ಲಿಮಿಟೆಡ್ ಸಿಲೆಬಸ್ಸು ಕ್ವಶನ್ಸು ಕೂಡ ಬರ್ತವೆ. ಸೊ ಈ ಥರ ಮಾಡಬೇಕು ನೀವು. ವ್ಯವಹಾರ ಅಧ್ಯಯನ ಲಿಮಿಟೆಡ್ ಸಿಲೆಬಸ್ಸು, ಕ್ವಶನ್ಸ್ ಭಾಳ ಬರ್ತವೆ. ಈ ಥರ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮ್ಯಾಥ್ಸಿಗೆ ಪೇಪರ್ 1 ಇದು ಸಿಲೆಬಸ್ಸು. ಓಕೆನಾ? ಆದಷ್ಟು ಬೇಗ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇನ್ನು ಪೇಪರ್ 2ಗೆ ಇದು ಸಿಲೆಬಸ್ಸು. ಓಕೆ, ನಿಮಗೆ ಖಂಡಿತವಾಗೂ ಕೂಡ ಪೇಪರ್ 1 ಮತ್ತು ಪೇಪರ್ 2 ಎರಡಕ್ಕೂ ಕೂಡ ಅಂದರೆ ಟೀಚಿಂಗ್ ಮಾಡ್ತಾರೆ. ಓಕೆನಾ? ಆನ್ಲೈನ್ ಕ್ಲಾಸ್ ಇರುತ್ತೆ, ನೀವು ಆರಾಮಾಗಿ ಜಾಯ್ನ್ ಆಗ್ಬೋದು. ಬುಕ್ ರೆಫರೆನ್ಸನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸೈಕಾಲಜಿಗೆ ಬಂದರೆ childhood, adolescence, learning, individual differences, inclusive education, personality, mental health, intelligence, growth and development, gender and social contact, pedagogy, factors of learning. ಇನ್ನು ಸೈಕಾಲಜಿ ಇದು.
ಇನ್ನು ಸೈಕಾಲಜಿಗೆ ಬಂದರೆ CDP 2024 paper 1 ಮತ್ತು ಪೇಪರ್ 2ನ ಕೊಟ್ಟಿದ್ದಾರೆ. ಓಕೆನಾ, ನೀವು ವಾಮದೇವಪ್ಪ ಬುಕ್ಕನ್ನ ರೆಫರ್ ಮಾಡ್ಬೋದು. ಒಂದು ಸತಿ ಓದಿದರೆ ಇನ್ನೊಂದು ಸತಿ ಓದಿರಬಾರ್ದು, ಆ ರೀತಿ ಓದಬೇಕು. ಇಲ್ಲ ಬೇಗ ಬೇಗ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗೋದನ್ನು ಮರಿಬೇಡಿ. ಇನ್ನು ಸೈನ್ಸು ಕೂಡ ಕೊಟ್ಟಿದ್ದಾರೆ, ಸೈನ್ಸನ್ನು ಕೂಡ ನೀವು ನೋಡ್ಬೋದು. ಸೈನ್ಸ್ ಸಿಲೆಬಸ್ಸನ್ನು ಕೂಡ ನೀವು ಸ್ಕ್ರೀನ್ಶಾಟು ತೆಗೆದಿಟ್ಕೊಳ್ಳಿ. ಸೊ TET ಸಿಲೆಬಸ್ನ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾಯಿದ್ರಿ, ನಿಮಗೋಸ್ಕರ ಈ ಸಿಲೆಬಸ್ ಅಂತ ಹೇಳ್ತಾ. ಓಕೆ, ಇದು ಸೈನ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಿಲೆಬಸ್. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ಆದಷ್ಟು ಬೇಗ ಜಾಯಿನ್ ಆಗಿ, ಜಾಯ್ನ್ ಆಗೋದ್ರಿಂದ ನಿಮಗೆ ಒಳಿತು ಅಂತಲೇ ಹೇಳ್ಬೋದು. ಬೇಗ ಬೇಗ ಜಾಯ್ನ್ ಆದರೆ ನಿಮಗೆ ಆರಾಮಾಗಿ ಎಕ್ಸಾಮ್ ಬರೋ ಅಷ್ಟೊತ್ತಿಗೆ ಪ್ರತಿಯೊಂದನ್ನು ಕೂಡ ಕವರ್ ಮಾಡ್ಕೊಳಕ್ಕೆ, ಕವರ್ ಮಾಡೋಕ್ಕೆ ನಮಗೂ ಕೂಡ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು 2024ರ ಸಂಬಂಧಿಸ್ತಕ್ಕಂತಹ TET syllabus ಆಗಿರುತ್ತೆ. ನೀವು ಸ್ಕ್ರೀನ್ಶಾಟನ್ನು ತೆಗೆದು ಓದ್ಕೊಳ್ಳಿ.